ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ ವಿಷಯದ 1 ಮತ್ತು 2 ಅಂಕಕ್ಕೆ ಕೇಳುವಂತಹ ಪ್ರಮುಖ ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಮಕ್ಕಳ, ಇಲ್ಲಿ ನಿಮಗೆ ಈ ವಿಡಿಯೋದಲ್ಲಿ ಪ್ರಶ್ನೆಗಳನ್ನು ನಾನು ನಿಮಗೆ ಕೊಡ್ತಾ ಹೋಗ್ತಾ ಇದ್ದೀನಿ. ಯಾವೆಲ್ಲ ಪ್ರಮುಖ ಪ್ರಶ್ನೆಗಳು ಬರ್ಬೋದು, ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್. ಯಾಕೆಂದರೆ ಇಲ್ಲಿ ನಿಮಗೆ 2-3 ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಂಡು ನಾನು ನಿಮ್ಮ ಜೊತೆ ಹೇಳ್ತಾ ಇರೋದು. ಹಾಗಾಗಿ ನಿಮ್ಗೆ ಅರ್ಥ ಆಗುತ್ತೆ ಯಾವ ಪ್ರಶ್ನೆಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ, ಯಾವುದನ್ನು ಓದಬೇಕು ಅಂತ. ಹಾಗಾಗಿ ನಿಮ್ಗೊಂದು ಐಡಿಯಾ ಸಿಗುತ್ತೆ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. So it will be useful. Please watch till end of this video. So ಇಲ್ಲಿ ನೋಡಿ ಒಂದು ಕೊಟ್ಟಿದ್ದಾರೆ, ಬೇಡನು ಪ್ರಾಣಿಗಳನ್ನು ಕೊಲ್ಲಲು ಮಾಡುತ್ತಿದ್ದ ಉಪಾಯವೇನು? ಈ ನಾಡಿನ ಬೆನ್ನೆಲುಬು ಯಾರು? ನೆಕ್ಸ್ಟ್, ಪುಟ್ಟರಾಜರು ಯಾವ ಯಾವ ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಗಳಿಸಿದ್ದರು? ನೆಕ್ಸ್ಟ್, ಹಕ್ಕಿಗೂಡಿನಲ್ಲಿ ಯಾವುದರ ಸಮನ್ವಯತೆ ಇದೆ? ಗುರುಗಳು ಯಾವುದನ್ನು ದುರ್ದೈವದ ಸಂಗತಿ ಅಂತ ಹೇಳಿ ಬಣ್ಣಿಸ್ತಾರೆ? ನೆಕ್ಸ್ಟ್, ಗೋಪಾಲನಿಗೆ ಬಣ್ಣ ಬಣ್ಣದ ಹೂಗಳು ಹೇಗೆ ಕಾಣಿಸುತ್ತಿದ್ದವು? ನೆಕ್ಸ್ಟ್, ಚೈತ್ರದಲ್ಲಿ ಯಾವುದರ ವಾಲಗ ನಡೆದಿರುತ್ತದೆ? ನೆಕ್ಸ್ಟ್, ಕಾಡನ್ನು ಅಲೆದ ಸಿದ್ಧಾರ್ಥನಿಗೆ ಒಳೆದದ್ದೇನು? ನೆಕ್ಸ್ಟ್, ನಮ್ಮ ಕರ್ತವ್ಯಗಳನ್ನು ಹೇಗೆ ಮುಗಿಸಬೇಕೆಂದು ಕವಿ ಹೇಳಿದ್ದಾರೆ? ಅಡಿಗರ ಪ್ರಕಾರ ಪೌರುಷದ ಬಾಳ್ವೆ ಯಾವುದು? ಕುಣಿಗಲ್ ಕೆರೆಯು ಯಾವ ದಿಕ್ಕಿನಲ್ಲಿದೆ? ಕೆರೆಗಳು ನಿಷ್ಪ್ರಯೋಜಕ ಆಗುವುದು ಯಾವಾಗ? ಸೊ ಇದು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ ಮಕ್ಕಳ. ನೋಡಿ, ಇನ್ನೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ನೋಡಿ, ಗಿಳಿಯ ಯಾವ ಗುಣವನ್ನ ಇಂದ್ರನು ಮೆಚ್ಚಿಕೊಂಡನು? ಪುಟ್ಟರಾಜರು ಯಾವ ಯಾವ ಭಾಷೆಗಳಲ್ಲಿ ಪಾಂಡಿತ್ಯ ಗಳಿಸಿದರು? ನೋಡಿ, ಅಲ್ಲೂ ಅದೇ ಪ್ರಶ್ನೆ ಕೇಳಿದ್ದಾರೆ. ನೆಕ್ಸ್ಟ್, ಸಸ್ತನಿಗಳ ಆಶ್ರಯದಾಣ ಯಾವ್ಯಾವು? ಹಕ್ಕಿಗಳು ಗೂಡು ಕಟ್ಟುವ ಸಾಮರ್ಥ್ಯಕ್ಕೆ ಮಿತಿಯೊಡ್ಡುವ ಅಂಶಗಳು ಯಾವ್ಯಾವು? ಗುರುಗಳು ಹೇಳಿದಂತೆ ಜೀವನದ ತೊಂದರೆಗಳಿಗೆ ನಿಜವಾದ ಕಾರಣ ಯಾವುದು? ಲಂಡನ್ನಲ್ಲಿರುವ ಪ್ರಸಿದ್ಧ ವಿಶ್ವವಿದ್ಯಾಲಯ ಯಾವುದು? ಧನವಿದ್ದವರಲ್ಲಿ ಇರಬೇಕಾದ ಗುಣ ಯಾವುದು? ಬುದ್ಧನು ಅರಿತುಕೊಂಡ ಬದುಕಿನ ಸತ್ಯ ಪ್ರೀತಿ ಎಲ್ಲದಕ್ಕಿಂತ ದೊಡ್ಡದು. ತಿಮಿರಕ್ಕೆ ವೈರಿ ಯಾವುದು? ಅಡಿಗರು ಹಗಲಿರುಳು ಯಾವುದಕ್ಕೆ ಹೋರಾಡಬೇಕೆಂದು ಹೇಳುತ್ತಾರೆ? ತುಂಬಿದ ಕುಣಿಗಲ್ ಕೆರೆಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಕೌರವನ ಸೇನೆಯು ಉತ್ತರನಿಗೆ ಹೇಗೆ ಕಾಣಿಸಿತು? ನೋಡಿ, ಇವೆಲ್ಲ ಒಂದು ವಾಕ್ಯದ ಪ್ರಶ್ನೆಗಳು ಮಕ್ಕಳ. ನಿಮಗೆ ಅರ್ಥ ಆಗ್ತಾ ಇದೆ, ಎಷ್ಟೋ ಪ್ರಶ್ನೆಗಳು ರಿಪೀಟ್ ಆಗಿದೆ. ವಿಷದ ಬಾಣವು ಮರಕ್ಕೆ ತಗುಲಿದ್ದರಿಂದ ಪರಿಣಾಮವೇನು? ಪುಟ್ಟರಾಜರ ತಂದೆ ತಾಯಿಯ ಹೆಸರೇನು? ಅಮೆರಿಕದಲ್ಲಿದ್ದ ಗ್ಯಾನೆಟ್ ಕಡಲ ಹಕ್ಕಿಯ ಗೂಡನ್ನು ಯಾವ ವಸ್ತುವಿನಿಂದ ಅಲಂಕರಿಸಿತ್ತು? ಹಕ್ಕಿ ಗೂಡಿನಲ್ಲಿ ಯಾವುದರ ಸಮನ್ವಯತೆ ಇದೆ? ಥೇಮ್ಸ್ ನದಿ ದಡದಲ್ಲಿರುವ ಜನವಸತಿಯನ್ನ ಲೇಖಕರು ಯಾವುದಕ್ಕೆ ಹೋಲಿಸುತ್ತಾರೆ? ವಿದ್ಯಾರ್ಥಿಗಳು ಕಾಫಿ ಕುಡಿಯಲು ಎಂತಹ ಕಪ್ಪುಗಳನ್ನು ಆರಿಸಿಕೊಂಡರು? ಕೆರೆಗಳು ನಿಷ್ಪ್ರಯೋಜಕ ಆಗುವುದು ಯಾವಾಗ? ಸಿದ್ಧಾರ್ಥನು ಕಂಡುಕೊಂಡ ಬದುಕಿನ ಗೂಢಾರ್ಥವೇನು? ಕವಿಗಳು ಮಾನವನ ಬದುಕನ್ನ ಇಬ್ಬನಿಗೆ ಹೇಗೆ ಹೋಲಿಸಿದ್ದಾರೆ?
ನೆಕ್ಸ್ಟ್, ಮನಸ್ಸು ಅಳಿಯಾಸೆಗೆ ಸುಳಿಗೆ ಏಕೆ ಸಿಲುಕಬಾರದು? ಕುಣಿಗಲ್ ಕೆರೆಯ ಅಂದವನ್ನು ನೋಡಲು ಯಾರು ಬಂದರೆಂದು ಉತ್ಪ್ರೇಕ್ಷಿಸಲಾಗಿದೆ? ಉತ್ತರನು ನಿಟ್ಟೂಟದಲ್ಲಿ ಏಕೆ ಓಡಿದನು? ನೋಡಿ, ಎಲ್ಲ ಪ್ರಶ್ನೆಗಳು ಮಕ್ಕಳ ನೋಡಿ ನಿಮಗೆ ಅರ್ಥ ಆಗ್ತಿದೆ. ಒಂದು ಅಂಕಕ್ಕೆ ಕೇಳಿದರೆ ಸೊ ಎಷ್ಟು ಪ್ರಶ್ನೆಗಳು ರಿಪೀಟ್ ಆಗಿದೆ, ಯಾವ ರೀತಿ ಪ್ರಶ್ನೆ, ಇದು 3 ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಮಕ್ಕಳ. ಸೊ ಹಾಗಾಗಿ ನಿಮಗೊಂದು ಐಡಿಯಾ ಬರುತ್ತೆ. ವಿಡಿಯೋನ ಪಾಸ್ ಮಾಡ್ಕೊಳ್ಳಿ, ಯಾವೆಲ್ಲ ಪ್ರಶ್ನೆ ಕೇಳಿದರೆ ಬರ್ಕೊಳ್ಳಿ, ಬರ್ತ್ಕೊಂಡು ಪ್ರಾಕ್ಟೀಸ್ ಮಾಡಿ ಇದ್ರೊಳಗಡೆ. ಏಕೆಂದರೆ ನಾನು ಒಂದು question paper already model question paper with answer ಹಾಕಿದ್ದೀನಿ. ಈ 3 ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆಗಳನ್ನ ಹೆಚ್ಚಾಗಿ ಕೇಳಿದ್ದಾರೆ ಅಂದರೆ ಈ ಥರ ಪ್ರಶ್ನೆಗಳಿಗೆ ಹೆಚ್ಚು ಗಮನವನ್ನು ಕೊಡಿ. ನೆಕ್ಸ್ಟ್ ನಾವು 2 ಅಂಕದ ಪ್ರಶ್ನೆಗಳಿಗೆ ಹೋಗೋಣ ಮಕ್ಕಳ. ಸೊ ಇದರಲ್ಲಿ ನಮಗೆ ಯಾವೆಲ್ಲ ಪ್ರಶ್ನೆಗಳು ಕೇಳಿದ್ದಾರೆ ನೋಡೋಣ. 17ನೇ ಪ್ರಶ್ನೆ, ಪೆನ್ನು ಖಡ್ಗಕ್ಕಿಂತ ಹರಿತವಾದುದು ಏಕೆ? ಹಕ್ಕಿಗಳು ಗೂಡನ್ನು ಎಲ್ಲೆಲ್ಲಿ ಕಟ್ಟಬಲ್ಲವು? ಥೇಮ್ಸ್ ನದಿಯ ಮೇಲಿರುವಂತಹ ಸುಪ್ರಸಿದ್ಧ ಸೇತುವೆ ಯಾವುದು? ಬನದ ಗೋಪಾಲನ ವೇಷಭೂಷಣಗಳು ಹೇಗಿದ್ದವು? ಬಸವಣ್ಣನವರು ಜನರ ಧಾರ್ಮಿಕ ನಂಬಿಕೆಗಳನ್ನು ಹೇಗೆ ಖಂಡಿಸಿದ್ದಾರೆ? ಯುಗದ ಆದಿ ತಂದ ಸಂಭ್ರಮವೇನು? ನೆಕ್ಸ್ಟ್, ಭೀಮನಾಯಕನ ವೈದ್ಯರು ವಸ್ತುಗಳನ್ನು ಹಿಂತಿರುಗಿಸಿ ಏನೆಂದು ಹೇಳ್ತಾರೆ? ಈ ಲೋಕವು ಯಾವ ರೀತಿ ಸಂತೋಷದಾಯಕವಾಗಿದೆ ಎಂದು ಕವಯತ್ರಿ ಹೇಳುತ್ತಾರೆ. ಸೊ ಇದೆಲ್ಲ 2 ಅಂಕದ ಇಂಪಾರ್ಟೆಂಟ್ ಪ್ರಶ್ನೆಗಳು ಮಕ್ಕಳ. ನೆಕ್ಸ್ಟ್ ಇನ್ನೊಂದು ಪತ್ರಿಕೆಯಲ್ಲಿ ನಾವು ನೋಡೋಣ, ಅಲ್ಲಿ ಯಾವೆಲ್ಲ ರೀತಿಯ ಪ್ರಶ್ನೆಯನ್ನ ಕೇಳಿದ್ದಾರೆ ಅಂತೇಳಿ ನಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ 17ನೇ ಪ್ರಶ್ನೆ, ಮರವನ್ನು ಬಿಟ್ಟು ಹೋಗದೇ ಇರಲು ಗಿಳಿ ನೀಡಿದ ಸಮರ್ಥನೆಗಳೇನು? ಪೆನ್ನು ಖಡ್ಗಕ್ಕಿಂತ ಹರಿತವಾದದ್ದು. ಈ ಪ್ರಶ್ನೆ ಮೋಸ್ಟ್ ಇಂಪಾರ್ಟೆಂಟ್ ನೋಡಿ, ರಿಪೀಟ್ ಆಗಿದೆ. ಹಕ್ಕಿಗಳು ಗೂಡನ್ನು ನಿರ್ಮಿಸುವ ಉದ್ದೇಶವೇನು? ಗೋಪಾಲನು ಹೂಬನದ ಸೊಗಸನ್ನ ಯಾವ ರೀತಿ ವರ್ಣಿಸಿದನು? ಚೈತ್ರದಲ್ಲಿ ನೆಲೆ ಮುಗಿಲು ವಾಲಗ ನಡೆಯದಂತೆ ಭಾಸವಾಗುತ್ತದೆ ಏಕೆ? ನೆಕ್ಸ್ಟ್, ಕಬ್ಬಕ್ಕಿಗಳು ಯಾವಾಗ ಬಾಯಿ ಬಿಡುತ್ತವೆ? ನೆಕ್ಸ್ಟ್, ವೈದ್ಯರು ಯಾವ ಮಾತುಗಳು ಭೀಮನಾಯಕನ ಮನಸ್ಸನ್ನು ಚುಚ್ಚುತ್ತವೆ? ನೆಕ್ಸ್ಟ್, ನಾಗರಿಕತೆಯ ಬೆಳವಣಿಗೆಯ ಬಗ್ಗೆ ಕವಯತ್ರಿ ಯಾವ ಅಳುಕು ಇದೆ? ಸೊ ನೋಡಿ, ಈ ಪ್ರಶ್ನೆಗಳು ನಿಮಗೆ 3-4 ವಾಕ್ಯಕ್ಕೆ ಬರುವ 2 ಅಂಕದ ಪ್ರಶ್ನೆಗಳಾಗಿರ್ತವೆ. ನೆಕ್ಸ್ಟ್ ಇನ್ನೊಂದು ಪತ್ರಿಕೆಯಲ್ಲಿ ನೋಡೋಣ ಯಾವ ರೀತಿಯ ಪ್ರಶ್ನೆಗಳನ್ನ ಇಲ್ಲಿ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ 17ನೇ ಪ್ರಶ್ನೆ, ಸಾಮಾನ್ಯವಾದ ಲೋಕವರ್ತನೆ ಯಾವುದು? 18ನೇದು, ನಮ್ಮ ದೇಶದ ರಕ್ಷಣೆ ಪಡೆ ಏಕೆ ಪ್ರಬಲವಾಗಿರಬೇಕು? ನೆಕ್ಸ್ಟ್, ನೀಲಿ ಸಾಮ್ರಾಟ ಹಾಗೂ ಸಗ್ಗದ ಹಕ್ಕಿಗೂಡುಗಳ ವಿಶೇಷತೆಗಳೇನು? 20ನೇದು, ಗೋಪಾಲನ ತಾಯಿಯ ಬಡತನದಿಂದ ಹೇಗೆ ಜೀವನ ನಡೆಸುತ್ತಿದ್ದಳು? 21ನೇದು, ಚೈತ್ರದಲ್ಲಿ ಪ್ರಾಣಿ ಪಕ್ಷಿಗಳ ಚಟುವಟಿಕೆಗಳು ಕವಿಗೆ ಹೇಗೆ ಗೋಚರಿಸಿದವು? 22ನೇದು, ಬಾಳೆ ಮೀನುಗಳು ಬೊಬ್ಬೆ ಹೊಡೆದವು ಕಾರಣವೇನು?
23ನೇದು, ಕಳ್ಳರ ಗುರುವಿನ ಮನಪರಿವರ್ತನೆ ಹೇಗಾಯಿತು? 24, ಮನುಕುಲದ ಭವ್ಯ ಬದುಕು ಯಾವ ರೀತಿ ಅರಳಬೇಕಾಗಿದೆ? ಇದಿಷ್ಟು ನಿಮಗೆ 2 ಅಂಕಕ್ಕೆ ಕೇಳುವ ಪ್ರಶ್ನೆಗಳು ಮಕ್ಕಳ. ಸೊ 1 ಅಂಕಕ್ಕೂ ನಾನು 3 ಪ್ರಶ್ನೆ ಪತ್ರಿಕೆಯಲ್ಲೂ ಯಾವ ರೀತಿ ಪ್ರಶ್ನೆ ಕೇಳಿದ್ದಾರೆ ಕೇಳಿದೆ, ಅದೇ ರೀತಿ 2-3 ವಾಕ್ಯದಲ್ಲಿ ಬರುವಂತಹ ಪ್ರಶ್ನೆಗಳನ್ನು ಸಹ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ ಮಕ್ಕಳ. ಸೊ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಅಲಂಕಾರ, ಆಬ್ವಿಯಸ್ಲಿ ನಿಮಗೆ ಹೆಚ್ಚಾಗಿ ಉಪಮಾಲಂಕಾರವನ್ನೇ ಕೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ನಿಮಗೆ ಕೌರವನ ಸೇನೆಯು ಸಾಗರದಂತೆ ವಿಶಾಲವಾಗಿತ್ತು ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಕೌರವನ ಸೇನೆಯು ಸಾಗರದಂತೆ ಹೋಲಿಸ್ತಾ ಇದ್ದಾರೆ. ಹಾಗಾಗಿ ಇದು ಸಹ ಉಪಮಾಲಂಕಾರಕ್ಕೆ ಬರ್ತದೆ. ಇದು ಉಪಮೇಯ, ಇದು ಉಪಮಾನ. ಸೊ ಹಾಗಾಗಿ ಇಲ್ಲೂ ನೋಡಿ, ಈ ಪಾಠದ ಇಲ್ಲೂ ಸಹ ನಿಮಗೆ ಅದೇ ರೀತಿ ಪ್ರಶ್ನೆಯನ್ನೇ ಕೇಳಿದ್ದಾರೆ. ಇಲ್ಲಿ ನೋಡಿ, 27ನೇ ಪ್ರಶ್ನೆ, ಬನದಲ್ಲಿ ಹೂವುಗಳು ಸಾವಿರಾರು ಮಳೆಬಿಲ್ಲುಗಳಂತೆ ಸುಂದರವಾಗಿದ್ದವು. ಸೊ ಇದು ಸಹ ಉಪಮಾಲಂಕಾರಕ್ಕೆ ಬರುವಂತಹ ಪ್ರಶ್ನೆಯೇ ಆಗಿರುತ್ತೆ ಮಕ್ಕಳ. ಹಾಗಾಗಿ ಅದನ್ನ ಹೆಚ್ಚು ಗಮನ ಕೊಡಿ. ನೋಡಿ, ಅದೇ ರೀತಿ ಈ ಒಂದು ಪತ್ರಿಕೆಯಲ್ಲೂ ಸಹ ಮಗುವಿನ ಮುಖ ಚಂದ್ರನಂತೆ ಮನೋಹರವಾಗಿದೆ. ಸೊ ಇಲ್ಲೂ ಸಹ ನಿಮಗೆ ಉಪಮಾಲಂಕಾರವನ್ನೇ ಕೇಳಿರೋದು. ಹಾಗಾಗಿ ಗಮನ ಕೊಡಿ. ಸಂದರ್ಭ ಸಾಹಿತ್ಯ 3-4 ವಾಕ್ಯ, ಅದೇ ರೀತಿ ಪತ್ರಲೇಖನ, ಇವುಗಳನ್ನೆಲ್ಲ ಓದ್ಕೊಂಡು ಚೆನ್ನಾಗಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.